ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯಕ್ಕೆ ಡ್ಯಾನ್ಸ್ ಮಾಡ್ತಾಳೆ, ಟ್ಯಾಲೆಂಟ್ ಶೋನಲ್ಲಿ ಭಾಗವಹಿಸ್ತಾಳೆ ಅಂತ ಅತ್ತೆ ಕುಸುಮ ಅವರು ಒಪ್ಕೋತಾರೆ. ಈ ಕಡೆ ಪೂಜಾ ತನ್ನ ಅಕ್ಕಂಗೆ ಡ್ಯಾನ್ಸ್ ಹೇಳ್ಕೊಡ್ತೀನಿ ಅಂತ ಹೇಳ್ತಾಳೆ. ನಂತರ ಈ ಕಡೆ ಭಾಗ್ಯ ಕೂಡ ಕಲಿಯೋಕೆ ಸಿದ್ಧವಾಗ್ತಾಳೆ. ಆದರೆ ಇಲ್ಲಿ ಸುನಂದವರು ಪೂಜಾ ಹತ್ರ ಬಂದು, ನಿಮ್ಮ ಭಾವನ ಕರ್ಕೊಂಡು ಬರ್ತೀನಿ ಅಂದ್ಯಲ್ಲ, ಇಲ್ಲಿ ಸಂಜೆ ಆದರೂ ಕರ್ಕೊಂಡೇ ಬರಲಿಲ್ವಲ್ಲ ಅಂದಾಗ, ಏನಮ್ಮ ನೀನು ಅತ್ತೆನೇ ಬೇಡ ಅಂತ ಹೇಳಿದ್ರು ಅಂದಮೇಲೆ ನೀನು ಯಾಕೆ ಫೋರ್ಸ್ ಮಾಡ್ತಿದ್ಯಾ ಅಂದಾಗ ಅವರೇನು ಹೇಳ್ತಾರೆ, ಅವ್ರ ಮಗನ ಬಗ್ಗೆ ಎಷ್ಟು ಹೇಳಿದ್ರು ಆ ಯಮ್ಮಂಗೆ ತಲೆಗೆ ಹೋಗೋದಿಲ್ಲ. ಆದರೆ ನಿನಗೆ ಗೊತ್ತದೆ ಅಲ್ವಾ, ಅವನು ಆಚೆ ಇದ್ದಷ್ಟು ದಿನ ಎಷ್ಟು ತೊಂದರೆ ಆಗುತ್ತೆ ಅಂತ. ಅವ್ನು ಯಾರ ಜೊತೆನಾದ್ರು ಸಂಬಂಧ ಇಟ್ಕೊಂಡ್ರೆ ಏನು ಮಾಡೋದು ಅಂದರೆ, ಆಲ್ರೆಡಿ ಅಮ್ಮ ಸಂಬಂಧ ಇಟ್ಕೊಂಡಿದ್ದಾರಮ್ಮ, ಆಲ್ರೆಡಿ ಎಲ್ಲ ಆಗೋಗಿದೆ ಅಂತ ಹೇಳ್ತಾರೆ. ಈ ಆಘಾತನ ಸಹಿಸೋಕ್ಕಾಗೋದೇ ಇಲ್ಲ ಸುನಂದ್ ಅವ್ರಿಗೆ. ಅವತ್ತು ತಾಂಡವ್ ಹೇಳಿದ ಮಾತು ನೆನಪಾಗತ್ತೆ. ಏನು ಮಾತಾಡ್ತಿದ್ಯಾ ಪೂಜಾ ನೀನು ಅಂದಾಗ, ಹೌದಮ್ಮ, ನಾನು ನಿಜಾನೇ ಹೇಳ್ತಿದ್ದೀನಿ, ಅವ್ರು ಆಲ್ರೆಡಿ ಹಾದಿ ತಪ್ಪಿದ್ದಾರೆ, ಯಾರ್ದೋ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದಾರೆ ಅಂತ ಹೇಳ್ತಾಳೆ. ಯಾರದು ಅಂದಾಗ, ದಯವಿಟ್ಟು ಅಮ್ಮ ಯಾರು ಅಂತ ಕೇಳಬೇಡ, ನಾನು ಹೇಳೋ ಪರಿಸ್ಥಿತಿಲಿ ಇಲ್ಲ ಅಮ್ಮ. ಆದರೆ ಈ ವಿಷಯ ಹೇಳೋಕ್ಕಾಗೋದಿಲ್ಲ. ಈ ವಿಷಯ ಹೇಳಿದ್ರೆ ಅತ್ತೆಗಾಗಲೇ ಅಕ್ಕಂಗಾಗಲಿ ಗೊತ್ತಾದರೆ ದೊಡ್ಡ ತೊಂದರೆನೇ ಆಗ್ಬಿಡುತ್ತೆ ಅಂತಾರೆ. ಏನಂತದ್ದಾಗುತ್ತೆ, ನಿನಗೇನು ಅರ್ಥ ಆಗ್ತಿಲ್ವಾ? ಇಲ್ಲ ಅಂದರೆ ಸರಿ ಹೋಗುತ್ತೆ ಅಂದ್ಕೊಂಡಿದ್ಯಾ ಅಂದಾಗ, ಇಲ್ಲಮ್ಮ, ವಿಷಯ ಹೇಳಿದ್ರೆ ಆ ಮನುಷ್ಯ ತುಂಬಾ ಕೆಟ್ಟವನು, ಅಕ್ಕನ ಬೀದಿಗೆ ತಂದು ನಿಲ್ಲಿಸ್ಬಿಡ್ತಾನೆ, ಬಿಟ್ಬಿಡ್ತಾನಮ್ಮ. ಅದಕ್ಕೆ ನಾನು ಅಕ್ಕನಷ್ಟು ಒಳ್ಳೆಯವಳು ಅಲ್ಲ, ಹಾಗೆ ಯಾವಾಗಲೂ ಕೂಡ ಒಳ್ಳೆಯದು ನ್ಯಾಯ ಅಂತನೂ ಲಕ್ಷ್ಮಿ ಥರ ನೋಡೋದಿಲ್ಲ. ನನ್ಗೆ ಗೊತ್ತಲ್ವಾ ಹಿಡ್ದದ ಕೆಲಸನ ಬಿಡೋದಿಲ್ಲ ಅಂತ. ನಾನು ನಂದೇ ದಾರಿಲಿ ಹೋಗ್ತೀನಿ, ಹಾಗಾಗಿ ನನಗೆ ಕಷ್ಟ ಆಗೋದಿಲ್ಲ. ಅಕ್ಕನ ನೋಡು, ಹೀಗೆ ಅವಳು ಒಂದು ಒಳ್ಳೆ ಚೆನ್ನಾಗಿ ಓದಿ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು, ಆ ರೀತಿ ಮಾಡ್ತೀನಿ. ಅಕ್ಕನೇ ಬಿಡ್ತೀನಿ ಅಂದರೂ ಆ ಭಾವ ಬಿಡೋಕೆ ರೆಡಿ ಇರಬಾರ್ದು ಅಂಥ ಪರಿಸ್ಥಿತಿನ ತಂದಿಡ್ತೀನಿ ಅಮ್ಮ. ಏನು ಯೋಚನೆ ಮಾಡಬೇಡ, ನನ್ನ ಅಕ್ಕ ಅವಳು, ಅವಳು ಯಾವತ್ತೂ ಕೂಡ ಚೆನ್ನಾಗಿರಬೇಕು, ಆ ರೀತಿ ಮಾಡೇ ಮಾಡ್ತೀನಿ ಅಂತ ಪೂಜಾ ಹೇಳ್ತಾಳೆ. ಏನು ಮಾಡ್ತೀಯೋ ಏನೋ ಗೊತ್ತಿಲ್ಲ ಪೂಜಾ, ಆದರೆ ನಿಮ್ಮ ಅಕ್ಕನ ಸಂಸಾರಕ್ಕೆ ಸ್ವಲ್ಪ ಕೂಡ ತೊಂದರೆ ಆಗಬಾರ್ದು, ಅದಷ್ಟೇ ನಾನು ಕೇಳ್ಕೊಳ್ಳೋದು ಅಂತಾರೆ. ಅಮ್ಮ ನೀನೇನು ಯೋಚನೆ ಮಾಡಬೇಡ, ಆರಾಮಾಗಿರು ಅಂತಾರೆ. ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ತುಂಬ ಖುಷಿಯಾಗಿದ್ದಾರೆ. Because ಒಂದು ಫಂಕ್ಷನ್ಗೆ ಹೋಗ್ತಿದ್ವಿ, ಅಲ್ಲಿ ನಮಗೆ ಸ್ಪೇಸ್ ಸಿಗುತ್ತೆ, ಯಾವುದೇ ರೀತಿ ರೆಸ್ಟ್ರಿಕ್ಷನ್ ಇರುವುದಿಲ್ಲ ಅಂತ ಜೊತೆ ಖುಷಿಯಿಂದ ಮನೆಗೆ ಬರ್ತಾರೆ. ಬಟ್ ಮನೆಗೆ ಬರ್ತಿದ್ದಾಗೆ ಈ ಕಡೆ ತಾಂಡವ್ ಇರಿಟೇಷನ್ ಶುರುವಾಗುತ್ತೆ ಶ್ರೇಷ್ಠಗೆ. Because ಬರ್ತಿದ್ದಾಗೆ ಕಾಫಿ ಮಾಡು, ಅದು ಮಾಡು, ಇದು ಮಾಡು ಅಂತಾರೆ. ನಂಗೆ ಕಾಫಿ ಬರೋದಿಲ್ಲ ಅಂತ ಶ್ರೇಷ್ಠ ಹೇಳಿದ್ದಕ್ಕೆ ಹೋಟ್ಲಿಂದ ಬುಕ್ ಮಾಡ್ತೀನಿ ಅಂತ ಹೇಳ್ತಾಳೆ. ಆ ರೀತಿ ಎಲ್ಲ ಆಗೋದಿಲ್ಲ, ನನಗೆ ಅದೆಲ್ಲ ಅಲರ್ಜಿ ಆಗುತ್ತೆ ಅಂದಾಗ, ಏನು ಅಂದ್ಕೊಂಡಿದ್ದೆ ನೀನು, ನನ್ನಿಂದ ಮಾಡೋಕ್ಕಾಗೋದಿಲ್ಲ ಅಂದಾಗ, ಭಾಗ್ಯ ಇದ್ದಿದ್ರೆ ಎಲ್ಲ ಕೂಡ ಮಾಡಿಕೊಡ್ತಿದ್ಲು, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ಬೇಕಷ್ಟೆ ಅಂತ ಹೇಳ್ತಾರೆ. ಹೆಣ್ಮಕ್ಳು ಅದೇ ಮಾಡಬೇಕು, ಇನ್ನೇನು ಮಾಡಬೇಕು ನಿಮ್ಮ ಹೆಣ್ಮಕ್ಳು ಕೆಲಸ ಅಂತ ಹೇಳಿ ಬೈದೇ ಬಿಟ್ಟು ಹೋಗೇ ಬಿಡ್ತಾನೆ. ಇದರಿಂದ ಶ್ರೇಷ್ಠವಾಗಿ ತುಂಬ ಇರಿಟೇಷನ್ ಆಗುತ್ತೆ. ಏನು ಅಂದ್ಕೊಂಡಿದ್ದಾನೆ ಇವನು, ಹೆಣ್ಮಕ್ಳು ಅಂದರೆ ಕೆಲಸ ಮಾಡಬೇಕು, ಕೆಲಸ ಮಾಡೋರು ಅಂತ ಅಂದ್ಕೊಂಡಿದ್ದಾನೆ ಅನಿಸುತ್ತೆ. ಇವನ ಆ ಭಾಗ್ಯ ಮತ್ತು ಆ ಕುಸುಮನ ಮನೆಯಿಂದ ಆಚೆ ಹಾಕೋಕ್ಕೋಸ್ಕರ ಇವನ್ನ ಇಟ್ಕೊಂಡಿದ್ದೀನಿ, ಸಹಿಸ್ಕೊಂಡಿದ್ದೀನಿ. ಇಲ್ಲ ಅಂದರೆ ನಾನು ಏನು ಮಾಡ್ತಿದ್ನೋ. ಇವನಿಗೆ ಬೆಳಗ್ಗೆ ತಾನೇ ಟೀ ಮಾಡ್ಕೊಡೋದಕ್ಕೆ ಮುಖಕ್ಕೆ ಹೋಗ್ತಿದ್ದಾನೆ, ಇವನಿಗೇನು ಸೇವೆ ಮಾಡೋಕೆ ಇರೋದು, ಇವನಿಗೆ ಭಾಗ್ಯನೇ ಸರಿ. ಜೊತೆಗೆ ಈ ಕಡೆ ನನಗೇನು ಮಾಡೋಕ್ಕಾಗೋದಿಲ್ಲ, ಆರ್ಡರ್ ಮಾಡ್ತೀನಿ ಅಷ್ಟೇ, ಅವ್ನು ಏನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತ ಹೋಟೆಲ್ಗೆ ಆರ್ಡರ್ ಮಾಡ್ತಾಳೆ ಶ್ರೇಷ್ಠ. ನಂತರ ಈ ಕಡೆ ಪೂಜಾ ತನ್ನ ಅಕ್ಕಂಗೆ ಡ್ಯಾನ್ಸ್ ಹೇಳ್ಕೊಡ್ತಿದ್ದಾಳೆ. ಈ ಕಡೆ ಎಷ್ಟು ಹೇಳ್ಕೊಟ್ರು ಕೂಡ ಇಲ್ಲಿ ಭಾಗ್ಯಗೆ ಡ್ಯಾನ್ಸ್ ಮಾಡೋಕೆ ಬರ್ತಾನೆ ಇಲ್ಲ. ಅದನ್ನ ನೋಡಿದೆ ಈ ಕಡೆ ಮಗಳು ತನ್ವಿಗೆ ತುಂಬ ಖುಷಿ ಆಗ್ತದೆ. ಈ ಕಡೆ ಗುಂಡಣ್ಣ ಕೂಡ ಪ್ರಯತ್ನ ಪಟ್ಟರು ಈಗ ಕಷ್ಟ ಆಗ್ತದೆ ಅಂತ ಹೇಳ್ತಿದ್ದಾರೆ. ಈ ಕಡೆ ಡ್ಯಾನ್ಸ್ ಕಲಿತ್ವ ಅಂತ ಭಾಗ್ಯನ ನೋಡು ಕುಸುಮ ಅವ್ರು ಬಂದರೆ, ಇಲ್ಲ ಅಕ್ಕಂಗೆ ತುಂಬ ಕಷ್ಟ ಆಗ್ತಿದೆಯಂತೆ ಕಲಿಯೋದು ಅಂದಾಗ, ಹೌದಾ ಸರಿ ಬಿಡು, ಇನ್ನೇನು ಮಾಡ್ತೀಯಾ, ನಿಮ್ಮ ಪ್ರಿನ್ಸಿಪಲ್ ಹತ್ರ ನಾನು ಬಂದು ಮಾತಾಡ್ತೀನಿ, ನಿನ್ನ ಕೈಯಿಂದ ಆಗೋದಿಲ್ಲ ಅಂತ ಹೇಳ್ತಾರೆ. ನಂತರ ಬೆಳಗ್ಗೆ ಆಗುತ್ತೆ. ಈ ಕಡೆ ಭಾಗ್ಯ ಕರ್ಕೊಂಡು ಕುಸುಮ ಅವರು ಡ್ಯಾನ್ಸ್ ನಡೆಯೋ ಜಾಗಕ್ಕೆ ಬಂದಿದ್ದಾರೆ. ಈ ಕಡೆ ಇದೇ ಜಾಗನ ಡ್ಯಾನ್ಸ್ ನಡೆಯೋದು, ನೀನು ಡ್ಯಾನ್ಸ್ ಮಾಡಬೇಕಾಗಿರೋದು ಅಂತ ಭಾಗ್ಯನ ಕೇಳಿದ್ದಕ್ಕೆ ಹೌದು ಅಂತಾರೆ. ನಂತರ ಅಲ್ಲೇ ಇರೋ ಅಟೆಂಡರ್ನ ಭೇಟಿ ಮಾಡಿ ಪ್ರಿನ್ಸಿಪಲ್ ಎಲ್ಲಿದ್ದಾರೆ ಅಂತ ತಿಳ್ಕೊತಾರೆ. ಏನು ನೀವು ಗಲಾಟೆ ಮಾಡೋಕ್ಕೆ ಬಂದಿದ್ರ, ಗಲಾಟೆ ಮಾಡಿದ್ರೆ ಸಖತ್ತಾಗಿರುತ್ತೆ ಅಂತ ಹೇಳ್ತಾರೆ. ಫೈನಲಿ ಇರೋ ಜಾಗನ ತೋರಿಸ್ತಾರೆ. ಒಳ್ಳೆ ಗಲಾಟೆ ನಡೆಯುತ್ತೆ ಅನಿಸುತ್ತೆ. ಕನಿಕಾ ಮೇಡಮ್ಗೆ ಯಾರಾದರೂ ತೆಗ್ದಾಕಿದ್ರೆ ನಂಗಂತೂ ಸಖತ್ ಖುಷಿ ಆಗುತ್ತೆ ಅಂತ ಹೇಳಿ ಆ ಒಂದು ನೋಡೋಕೆ ಬಂದಿದ್ದಾರೆ. ನಂತರ ಈ ಕಡೆ ಬಂದು ಕನಿಕಾ ನೀವೇನಾ ಅಂತ ಹೇಳಿ ಕುಸುಮವರು ಮಾತಾಡ್ತಿದ್ರೆ, ಹೋ ನೀವು ಭಾಗ್ಯವ್ರ ಅತ್ತೆನ ನಿಮ್ಮನ್ನು ನೋಡಿದ್ರೆ ತುಂಬ ಅಪ್ರಿಷಿಯೇಟ್ ಆಗುತ್ತೆ, ನಿಮ್ಮ ಸೊಸೆನ ಸ್ಕೂಲಿಗೆ ಕಳಿಸ್ತಿದ್ರ, ನಿಮ್ಮ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ಅಂತ ಹೇಳ್ತಿದ್ದಾರೆ. ಈ ಕಡೆ ತುಂಬ ಖುಷಿ ಆಗ್ತದೆ. ಆದರೆ ನಿಮ್ಮ ಹತ್ರ ಬಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಕೆ ಬಂದಿದ್ದೀನಿ, ನನ್ನ ಸೊಸೆಗೆ ಡ್ಯಾನ್ಸ್ ಮಾಡಬೇಕು ಅಂತ ಹೇಳಿದ್ರಂತೆ. ಪಾಪ ಅವಳು ಪ್ರಾಕ್ಟೀಸ್ ಮಾಡಿದ್ಲು, ಅವಳಿಂದ ಕಷ್ಟ ಆಗ್ತದೆ, ಡ್ಯಾನ್ಸ್ ಮಾಡೋಕೆ ಆಗ್ತಿಲ್ಲ. ನನ್ನ ಮೊಮ್ಮಗಳು ಏನೋ ತನ್ವಿ ಏನೋ ತಪ್ಪಾಗಿ ಈ ರೀತಿ ಹೆಸರು ಕೊಟ್ಬಿಟ್ಟಿದ್ದಾಳೆ, ದಯವಿಟ್ಟು ಆ ಹೆಸರನ್ನ ತೆಗೆದುಬಿಡಿ ಅಂದಾಗ ಏನು ಮಾತಾಡ್ತಿದ್ರ, ಹಾಗಿದ್ರೆ ನೀವು ಎನ್ಕರೇಜ್ ಮಾಡೋದಕ್ಕೆ ಬಂದಿಲ್ವಾ, ಡ್ಯಾನ್ಸಿಂದ ಪಾರ್ಟಿಸಿಪೇಟ್ ಮಾಡಲ್ಲ ಅಂತ ಹೇಳೋಕೆ ಬಂದಿದ್ರ, ಆದರೆ ಅದು ಸಾಧ್ಯನೇ ಇಲ್ಲ, ಒಂದ್ಸತಿ ಹೆಸರು ಕೊಟ್ಟ ಮೇಲೆ ತೆಗೆಸ್ಕೊಳ್ಳೋಕೆ ಆಗೋದಿಲ್ಲ ಅಂದಾಗ ಏನ್ರಿ ಮಾತಾಡ್ತಿದ್ರ, ಒಂದು ಎಲೆಕ್ಷನ್ ನಡೆದ್ರಲ್ಲಿ ಮಿನಿಸ್ಟರ್ ಹೆಸರನ್ನ ತೆಕ್ಕೋಬಹುದಂತೆ, ಅಂಥದ್ರಲ್ಲಿ ಇಲ್ಲ ಆಗೋದಿಲ್ವಾ ಅಂದಾಗ ಅಲ್ಲಿ ಎಲೆಕ್ಷನ್ ದಿನ ಬಂದು ಹೆಸರು ತಗೋಬೇಕಾಗತ್ತೆ ಅಂತ ಹೇಳಿದ್ರೆ, ಹೆಸರು ತೆಗಿಬೇಕಾಗತ್ತೆ ಅಂತ ಹೇಳಿದ್ರೆ ಅದು ಹೇಗೆ ಸಾಧ್ಯ, ಖಂಡಿತ ಸಾಧ್ಯ ಇಲ್ಲ ಅಂತಾರೆ. ಯಾಕೆ ಸಾಧ್ಯ ಇಲ್ಲ, ತೆಗೀರಿ, ಸಾಧ್ಯ ಆಗತ್ತೆ ಅಂತ ಹೇಳ್ತಾರೆ. ಹೌದು ನಿಜ, ನೀವು ಹೇಳ್ತಿರೋದು ಸತ್ಯ, ಸಾಧ್ಯ ಆಗತ್ತೆ, ಹೆಸರು ತಗೋಬಹುದಿತ್ತು ಅಂದಾಗ, ಆದರೆ ಇವತ್ತಾಗೋದಿಲ್ಲ, ಮೊದಲೇ ಹೇಳಬೇಕಿತ್ತು ಅಂದಾಗ ಅವತ್ತೇ ಹೇಳಿದ್ನಲ್ಲ ಮೇಡಮ್ ಆಗೋದಿಲ್ಲ ಅಂತ, ನೀವು ಆಗಲೂ ಕೂಡ ಆಗಲ್ಲ ಅಂದ್ರಿ ಅಂದಾಗ, ಹೌದು ಅವತ್ತೂ ಆಗಲ್ಲ ಅಂದರೆ ಇವತ್ತೂ ಆಗಲ್ಲ ಅಂತ ಹೆಸರು ತೆಗಿಯೋಕ್ಕಾಗೋದಿಲ್ಲ, ನೀನು ಪಾರ್ಟಿಸಿಪೇಟ್ ಮಾಡಲೇಬೇಕು ಅಂದಾಗ, ಇದು ನಿಮ್ಮ ಸ್ಕೂಲ್ ಪ್ರೆಸ್ಟೀಜ್ ಇಶ್ಯೂ ಅಲ್ವಾ ಅಂದಾಗ, ನನ್ನ ಪ್ರೆಸ್ಟೀಜ್ ಇಶ್ಯೂ ಪರವಾಗಿಲ್ಲ, ಆದರೆ ನೀನು ಈ ಸ್ಕೂಲಿಂದ ಆಚೆ ಹೋಗಬೇಕು, ನೀನು ಇದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಸೋತ್ರೆ ನೀನು ಸ್ಕೂಲಿಂದ ಆಚೆ ಹೋಗ್ತೀಯಾ, ನನಗೆ ಅದೇ ಬೇಕಾಗಿರೋದು ಅಂತ ಹೇಳ್ತಿದ್ದಾರೆ. ಹೋ ನನ್ನ ಸೊಸೆ ಸ್ಕೂಲಿಂದ ಆಚೆ ಹೋಗಬೇಕು ಅಂತ ಇಷ್ಟೆಲ್ಲ ಮಾಡ್ತಿದ್ದೀರಾ, ಹೆಸರು ತೆಗಿಯೋಕ್ಕಾದರೂ ತೆಗಿತಿಲ್ವಾ, ಸರಿ ಆಯಿತು ಬಿಡಿ, ನನ್ನ ಸೊಸೆ ಇಲ್ಲಿ ಡ್ಯಾನ್ಸ್ ಮಾಡೇ ಮಾಡ್ತಾಳೆ ಅಂತಾರೆ. ಅತ್ತೆ ಏನು ಹೇಳ್ತಿದ್ರ ನೀವು, ನನ್ನಿಂದ ಆಗೋದಿಲ್ಲ ಅಂದಾಗ ಯಾಕೆ ಆಗೋದಿಲ್ಲ, ನೀನು ಮಾಡ್ತೀಯ ಅಷ್ಟೇ, ನಾನು ಹೇಳ್ತಿದ್ದೀನಿ ಅಂತ ಹೇಳಿ ಹೊರಡ್ತಾರೆ. ಮೇಡಮ್ ನಮ್ಮ ಅತ್ತೆ ಆ ರೀತಿ ಅಂದ್ಕೊಂಡ್ರು ಅಂತ ಬೇಜಾರು ಮಾಡ್ಕೋಬೇಡಿ ಮೇಡಮ್ ಪ್ಲೀಸ್, ನನ್ನ ಹೆಸರು ನಂಗೆ ಡ್ಯಾನ್ಸ್ ಮಾಡೋದು ಕಷ್ಟ ಆಗುತ್ತೆ ಅಂದಾಗ ನಿನ್ನ ಕೈಲಿ ಮಾಡೋಕ್ಕಾದರೆ ಮಾಡು, ಇಲ್ಲಿಂದ ಸ್ಕೂಲಿಂದ ಆಚೆ ಹೋಗು ಅಷ್ಟೇ ಅಂತ ಹೇಳ್ತಾರೆ ಕನಿಕಾ ಕೂಡ. ಫೈನಲಿ ಇಲ್ಲಿ ಡ್ಯಾನ್ಸ್ ಮಾಡೋ ಪರಿಸ್ಥಿತಿ ಭಾಗ್ಯಕ್ಕೆ ಬಂದಿದೆ. ಫೈನಲಿ ಭಾಗ್ಯ ಯಾವ ರೀತಿ ಡ್ಯಾನ್ಸ್ ಮಾಡ್ತಾಳೆ, ಫೈನಲಿ ಆ ಡ್ಯಾನ್ಸ್ ಕಾಂಪಿಟೇಷನಲ್ಲಿ ಗೆಲ್ತಾಳೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್.